ಆ ದೇವಿ ನೋಡೋಕ್ಕೆ ಒಂದು ಆನಂದ. ನಡ್ಕೊಂಡು ಬರ್ತಿದ್ದಾಳೇನೋ, ಹಂಗೆ ಆಶೀರ್ವಾದ ಮಾಡ್ತಿದ್ದಾಳೆ ಅನ್ನೋ ಥರ ನಮಗೆ ಭಾಸವಾಗುತ್ತೆ. ಏನು ಇಲ್ಲೇ ಎಲ್ಲೋ ಓಡಾಡ್ತಿದ್ದಾಳೇನೋ ಮಹಾತಾಯಿ ಅನ್ನೋ ಒಂದು ಅನುಭವ ಆಗುತ್ತೆ. ಇದು ಎರಡನೇ ಧರ್ಮಸ್ಥಳ ಅಂತೇಳಿ ಪ್ರಖ್ಯಾತಿ ಆಗಿದೆ. ಚಾಮುಂಡೇಶ್ವರಿ ಅಂತಂದರೆ ಮೈಸೂರವರೆಗೂ ಹೋಗ್ತಾರೆ ನೋಡೋದಕ್ಕೆ. ಇವತ್ತು ಮೈಸೂರಿಗಿಂತ ಇನ್ನೂ ಹೆಚ್ಚಾಗಿ ಹೆಚ್ಚಿನ ರೀತಿಯಲ್ಲಿ ನಡೀತಾ ಇದೆ. ನೋಡ್ತಾ ಇದ್ದರೆ ಕಣ್ಣು ತುಂಬಿ ಬರುತ್ತೆ ಸರ್ ಈ ಒಂದು ಕ್ಷೇತ್ರನ. ಚಾಮುಂಡೇಶ್ವರಿ ನಿಜವಾಗ್ಲೂ ನೆಲೆಸಿದಾಳೆ ಅಂತ ನೋಡಬೇಕು ಅಂತಂದರೆ ಒಂದೇ ಒಂದು ಸತಿನಾದರೂ ಬಂದು ನೀವು ದೇವಿ ದರ್ಶನ ಮಾಡಬೇಕು. ಆ ದೇವಿ ನೋಡೋಕ್ಕೆ ಒಂದು ಆನಂದ. ಯಾಕೆಂದರೆ ಬಂದು ನಮಗೆ ನಡ್ಕೊಂಡು ಬರ್ತಿದ್ದಾಳೇನೋ, ಹಂಗೆ ಆಶೀರ್ವಾದ ಮಾಡ್ತಿದ್ದಾಳೆ ಅನ್ನೋ ಥರ ನಮಗೆ ಭಾಸವಾಗುತ್ತೆ. ಹಾಗೆ ಒಂದು ಮ್ಯೂಸಿಯಂ ಮಾಡಿದ್ದಾರೆ. ಒಳಗಡೆ ಹೋಗಿ ಬಂದರೆ ನಾವು ಯಾವುದೋ ಪ್ರಪಂಚಕ್ಕೆ ಹೋಗಿ ಬಂದಷ್ಟು ಅನುಭವ ಆಗುತ್ತೆ ನಮಗೆ. ಭಾಳ ಸಂತೋಷ ಆಗುತ್ತೆ. ಯಾರೇ ಏನೇ ಕಷ್ಟ ಇದ್ರೂ ಬಂದು ಒಂದೇ ಒಂದು ಸಾರಿ ಬಂದು ಇಲ್ಲಿ ಬನ್ನಿ. ನಿಮಗೆ ಬೆಲ್ದಾರ್ತಿ ಅಂತ ಇರುತ್ತೆ. ಆ ಬೆಲ್ದಾರ್ತಿ ತಾಯಿಗೆ ಬಹಳ ಅಚ್ಚುಮೆಚ್ಚು ಪ್ರೀತಿ. ಯಾಕೆಂತಂದರೆ ಅವಳು ಬೆಲ್ಲ ಹೆಂಗೆ ಕರಗುತ್ತೆ ಅದೇ ಥರ ತನ್ನ ಕಷ್ಟಗಳನ್ನು ಕಳಿಸ್ತಾಳೆ ಅಂತೇಳಿ ನಾನು ಈ ಒಂದು ಸಂದರ್ಭದಲ್ಲಿ ಹೇಳ್ತೀನಿ. ಹಾಗೆ ತೆಂಗಿನಕಾಯಿ ಕಟ್ಟೋದು, ಅವರು 5 ವಾರ ಏನೇ ಬಂದು ಹರಕೆ ಮಾಡ್ಕೊಂಡ್ರು ಕೂಡ ಆ ಒಂದು ತಾಯಿ ಆಶೀರ್ವಾದದಿಂದ ಎಲ್ಲ ಬಗೆಹರಿತದೆ ಅಂತೇಳಿ ನಾನು ಹೇಳ್ತೀನಿ. ಏನು ಇಲ್ಲೇ ಎಲ್ಲೋ ಓಡಾಡ್ತಿದ್ದಾಳೇನೋ ಮಹಾತಾಯಿ ಅನ್ನೋ ಒಂದು ಅನುಭವ ಆಗುತ್ತೆ. ಇನ್ನೊಂದೇನಂತಂದರೆ ಈ ಕ್ಷೇತ್ರದಲ್ಲಿ ಗುರುಗಳು ತುಂಬ ಒಂದು ಸರಳ ಸಜ್ಜನಿಕೆಯಿಂದ ಎಲ್ಲರನ್ನೂ ಒಳ್ಳೆ ರೀತಿಯಲ್ಲಿ, ಈ ದುಡ್ಡಿಗೋಸ್ಕರ ಅವರು ಇದು ಮಾಡ್ತಾ ಇಲ್ಲ. ಒಂದು ಒಳ್ಳೆ ಊಟ ತಿಂಡಿ, ಅವ್ರು ಯಾರು ಅವ್ರಿಗೆ ಒಂದು ಸೌಕರ್ಯ ಇರ್ಬೋದು, ಅವ್ರಿಗೊಂದು ನೀರಿಂದ ಇದಿರ್ಬೋದು, ಒಂದು ಮಲಗಕ್ಕೆ ಒಂದು ಜಾಗ ಇರ್ಬೋದು, ಪ್ರತಿಯೊಂದನ್ನು ಪ್ರೊವೈಡ್ ಮಾಡ್ತಾ ಇದ್ದಾರೆ ಆ ಗುರುಗಳು. ಭಗವಂತ ತಾಯಿ ನಮ್ಮವ್ವ ಅವ್ರಿಗೆ ಇನ್ನೂ ಆಯಸ್ಸು ಆರೋಗ್ಯ ಕೊಟ್ಟು ಕಾಪಾಡಲಿ ಅಂತೇಳಿ ಮುಖಾಂತರ ನಾನು ಹೇಳಕ್ಕೆ ಇಷ್ಟಪಡ್ತೀನಿ ನಿಮ್ಮ ಮೀಡಿಯಾ ಮುಖಾಂತರ. ಇದು ಎರಡನೇ ಧರ್ಮಸ್ಥಳ ಅಂತೇಳಿ ಪ್ರಖ್ಯಾತಿ ಆಗಿದೆ. ನೀವು ಅರ್ಧ ರಾತ್ರಿಲಿ ಬಂದ್ರೂ ಊಟ ಇರುತ್ತೆ, ಅವ್ರಿಗೆ ಒಂದು ನಿದ್ದೆ ಮಾಡೋಕ್ಕೊಂದು ಜಾಗ ಇರುತ್ತೆ, ಒಂದು ಸೇಫ್ಟಿ ಇದೆ. ಆ ತಾಯಿ ನಮ್ಮವ್ವ ಯಾವಾಗಲೂ ಕಾಯ್ತಾ ಇರ್ತಾಳೆ ಅಂತೇಳಿ ಹೇಳಕ್ಕೆ ಇಷ್ಟಪಡ್ತೀನಿ ನಾನು.